ಇದೇ ಮಂಗಳವಾರ ದಿನಾಂಕ ಹದಿನೇಳು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಾವಿ ಚಳಿಗಾಲದ ಅಧಿವೇಶನ ನಡೀತಾ ಇದ್ದು, ಕರ್ನಾಟಕದ ಎಲ್ಲ ನಮ್ಮ ಕೋರಂ ಕೊರಚ್ ಸಮಾಜದ ಬಾಂಧವರು ಸೇರಿ ಒಳ ಮೀಸಲಾತಿ ವರ್ಗೀಕರಣ ವಿರುದ್ಧ ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದು, ಇವತ್ತು ಈ ಪ್ರತಿಭಟನೆಗೆ ಜಿಲ್ಲಾ ಅಧ್ಯಕ್ಷರು ಶ್ರೀ ರಾಮ್ಜಿ ಭಜಂತ್ರಿ ಹಾಗೂ ಮೂಡಲಗಿ ತಾಲೂಕಾ ಅಧ್ಯಕ್ಷರು ಶ್ರೀ ರಾಜು ಭಜಂತ್ರಿ, ಕಾಗವಾಡದ ತಾಲೂಕಾ ಅಧ್ಯಕ್ಷರು ಶ್ರೀ ಮಹಾದೇವ್ ಭಜಂತ್ರಿ, ಅಥಣಿಯ ತಾಲೂಕಾ ಅಧ್ಯಕ್ಷರು ಶ್ರೀ ಅನಿಲ್ ಭಜಂತ್ರಿ, ಸುಣಧೋಳಿ ಗ್ರಾಮದ ಶ್ರೀ ಮಾರುತಿ ಭಜಂತ್ರಿ ಸೇರಿಕೊಂಡು ಮೂಡಲಗಿ ತಾಲೂಕಿನ ಹೊನಕುಪ್ಪಿ ಗ್ರಾಮದ ನಮ್ಮ ಕೊರಂ ಸಮುದಾಯದ ಗುರುಗಳಾದ ಪರಮ ಪೂಜ್ಯರಾದ ಶ್ರೀ ಶ್ರೀ ಬಸಪ್ಪ ಅಜ್ಜನವರಿಗೆ ಪ್ರತಿಭಟನೆಗೆ ಆಹ್ವಾನ ನೀಡಲಾಯಿತು. ಅಜ್ಜನವರು, ನಾನು ಯಾವತ್ತೂ ನನ್ನ ಸಮಾಜದ ಪರವಾಗಿ ಇದ್ದೀನಿ, ಸಮಾಜಕ್ಕೆ ಅನ್ಯಾಯ ಆದರೆ ನಾನು ಯಾವತ್ತೂ ಸುಮ್ಮನಿರಲ್ಲ ಎಂದು ಹೇಳಿದರು. ಪ್ರತಿಭಟನೆಯನ್ನು ಎಲ್ಲರೂ ಶಾಂತಿಯಿಂದ ನಡೆಸೋಣ ಎಂದರು. ವರದಿಗಾರರು Vithal Bhajantri, U K first news, Belagavi.
ನಮಸ್ಕಾರ. ಬರುವ ಈ ಚಳಿಗಾಲ ಅಧಿವೇಶನದಲ್ಲಿ ಬೆಳಗಾವಿ ನಡೆಯುತ್ತಿರುವುದರಿಂದ ಮುಂದಿನ ಪೀಳಿಗೆಯ ಸ್ವಾಭಿಮಾನ, ಗೌರವ, ಘನತೆ ಮತ್ತು ನೆಮ್ಮದಿಯ ಬದುಕಿಗಾಗಿ ಬೋವಿ, ಒಡ್ಡರ, ಬಂಜಾರ, ಲಂಬಾಣಿ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ಪರಿಶಿಷ್ಟ ಒಳ ಮೀಸಲಾತಿ ವಿಂಗಡಣೆ ಮಾನ್ಯ ಸುಪ್ರೀಂ ಕೋರ್ಟ್ ಆದೇಶಿಸಿರುವ ತೀರ್ಪನ್ನೇ ನೆಪವಾಗಿಸಿಕೊಂಡು ಅವೈಜ್ಞಾನಿಕ, ಸ ಅಸಂವಿಧಾನಿಕ ಒಳ ಮೀಸಲಾತಿ ವಿಂಗಡಣೆಗೆ ಮುಂದಾಗಿರುವ ರಾಜ್ಯ ಸರ್ಕಾರ ನೀತಿಯನ್ನು ವಿರೋಧಿಸಿ ಸರ್ಕಾರಕ್ಕೆ ವಿಶೇಷ ಮನವಿ ನೀಡಿಕೆ. ಬೆಳಗಾವಿ ಸುವರ್ಣ ಸೌಧ ಚಲೋ. ಈ ಬರುವ ಮಂಗಳವಾರ ದಿನ ರಾಜ್ಯದ ಸಮಸ್ತ ಕೊರಮ ಸಮುದಾಯದ ಬಂಧುಗಳಿಗೆ ವಿನಂತಿ, ಬರುವ ಮಂಗಳವಾರ ದಿನ ಎಲ್ಲರೂ ಬೆಳಗಾವಿ ಜಿಲ್ಲೆ ಆಗಮಿಸಿ ಈ ಪ್ರತಿಭಟನೆಗೆ ಬ ಸಹಕರಿಸಿ ಭಾಗವಹಿಸಿ ಶಾಂತಿಯುತವಾಗಿ ನಡೆಸಿಕೊಟ್ಟು ಈ ಪ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜರು ಇದಕ್ಕೆ ಭಾಗವಹಿಸಿಕೊಂಡು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ.
ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಈ ವಿಡಿಯೋ ಮುಖಾಂತರ ತಿಳಿಸುವುದೇನೆಂದರೆ, ಬರುವ ಮಂಗಳವಾರ ದಿನ ಹದಿನೇಳು ಎರಡು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬೆಳಗಾವಿ ಚಳಿಗಾಲ ಅಧಿವೇಶನ ನಡೆಯುತ್ತಿದ್ದು, ಈ ಸಂದರ್ಭದಲ್ಲಿ ಈಗಾಗಲೇ ಹಮ್ಮಿಕೊಂಡಿರ್ತಕ್ಕಂಥ ಸರ್ಕಾರವು ಒಳ ಮೀಸಲಾತಿ ವರ್ಗೀಕರಣದ ವಿರೋಧವಾಗಿ ಕರ್ನಾಟಕ ರಾಜ್ಯಾದ್ಯಂತ ಕೊರಮ, ಕೊರಚ, ಲಂಬಾಣಿ, ಬೋವಿ, ವಡ್ಡರ್ ಸಮುದಾಯದ ಬಂಧುಗಳು ಸೇರಿಕೊಂಡು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ಸಂದರ್ಭದಲ್ಲಿ ನಮ್ಮ ಕೊರಮ ಸಮುದಾಯದ ಅಜ್ಜನವರಾದ ಸ್ವಾಮೀಜಿಗಳಾದ ಪರಮ ಪೂಜ್ಯ ಬಸಪ್ಪ ಅಜ್ಜನವರು ಈ ಪ್ರತಿಭಟನೆಗೆ ಉಪಸ್ಥಿತರಿರುವರು.
ಪರಮ ಪೂಜ್ಯ ಬಸವ ಬ
ಇವರ ಸಮ್ಮುಖದಲ್ಲೇ ಈ ಒಂದು ಪ್ರತಿಭಟನೆಯನ್ನು ನಾವು ರಾಜ್ಯಾದ್ಯಂತ ನಮ್ಮ ಸಮುದಾಯಕ್ಕೆ ತಿಳಿಪಡಿಸುತ್ತಾ ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಯಶಸ್ವಿ ಯಶಸ್ವಿಗೊಳಿಸಬೇಕಂತೇಳಿ ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಹಮ್ಮಿಕೊಳ್ಳಲು.